तो चलिए शुरू करते हैं।
Hi friends, welcome back to my YouTube channel. ರೆಡಿಯಾಗಿ ನಾವು ಎಲ್ಲಿ ಹೋಗಾಕತ್ತೀವಿ ಅಂಥೇಳಿ ನೀವು ಅಂದ್ಕೊಂಡಿದ್ರಿ. ಇಷ್ಟೊತ್ತಿನಾಗ ನಾವು ಫ್ರೀ ವೆಡ್ಡಿಂಗ್ ಶೂಟಿಗೆ ಹೊಂಟಿದ್ವಿ. ಯಾವ್ದು ಫ್ರೀ ವೆಡ್ಡಿಂಗ್ ಶೂಟ, ಎಲ್ಲಿ ಮಾಡಾಕತ್ತೀವಿ ಅನ್ನೋದು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಈಗ ಆಲ್ರೆಡಿ ನಾವು ರೆಡಿಯಾಗಿವಿ, ಕಾರ್ನು ಬಂದು ನಿಂತೈತಿ, ಎಲ್ಲ ಲಗೇಜ್ ಕೂಡ ನಾವು ಇಟ್ಟಿವಿ ಈಗ ಆಲ್ರೆಡಿ. ಇನ್ನೇನು ಹೋಗೋದಷ್ಟೇ ತಡ. ಹೋಗುವಾಗ ಮಳೆನೂ ಬಂತು. ನಾವೆಲ್ಲಿ ಮತ್ತು ಫ್ರೀ ವೆಡ್ಡಿಂಗ್ ಶೂಟ್ನಾಗ ಮಳೆ ಬರ್ತೈತೇನೋ ಅಂದ್ಕೊಂಡಿದ್ವಿ. ಸದ್ಯಕ್ಕೆ ದೇವ್ರ ಪುಣ್ಯದಿಂದ ಮಳೆ ಆಗಲಿಲ್ಲ ಅಷ್ಟೇ. ಈಗ ಹಾಗೆ ಹೋಗ್ತಾ ಹೋಗ್ತಾ ಟೀ ಅಂಗಡಿ ಹುಡ್ಕಾಡಿದ್ವಿ, ಎಲ್ಲ ಕಡೆ ಹುಡ್ಕಾಡಿದ್ವಿ. ಮಹಾರಾಷ್ಟ್ರದಾಗ ಒಂದು ಟೀ ಅಂಗಡಿ ನಮ್ಗೆ ಅಷ್ಟು ಸಿಗಲೇ ಇಲ್ಲ. ಎಲ್ಲಿ ನೋಡ್ಬೇಕಂದ್ರೆ ಇಲ್ಲಿ ಸನಿ 8 ಗಂಟೆ ಆಯಿತು. 8 ಗಂಟೆ ಆಗನ ಒಂದು ಟೀ ಅಂಗಡಿ ಸಿಕ್ತು. ಟೀ ಕುಡಿಬೇಕಂತ ಹೇಳಿ ನಿಂತಿದ್ವಿ. ಹಾಗೆ ಇಲ್ಲಿ ಸಿಕ್ತು ನಮ್ಗೆ ಟೀ ಅಂಗಡಿ, ಎಲ್ಲಿ ಸಿಕ್ಕಿದ್ದಿಲ್ಲ. ಹಾಗೆ ಸ್ವಲ್ಪ ನಾವು ಫನ್ ಮಾಡ್ಬೇಕಂತ ಹೇಳಿ ಸ್ವಲ್ಪ ನಮ್ಮ ಮಾಮಾರಿಗೆ ಕಾಡ್ಸಕತ್ತಿದ್ದೀವಿ ನೋಡ್ರಿ. ಅವ್ರು ನಮಗೆ ಕಾಡ್ಸೋದು, ನಾವು ಅವ್ರಿಗೆ ಕಾಡಿಸೋದು. ಮಾವ ಸೊಸೆ ಅಂದ್ರೆ ಈ ಫನ್ ಇರಲೇಬೇಕಿದ್ರೆ ನಮ್ಮ ಮಜಾ ಆಗುತ್ತೆ. ಸುಮ್ಮನೆ ಕಾಡಿಸಿದ್ವಿ ಯಾವ ರೀತಿ.
ರೊಕ್ಕ ಅವ್ರು.
ಮುಗೀತ.
ಹೋದಿ.
ಬಂದ್ ಮಾಡ. ಅಲ್ಲಿ ಇದರಂತೆ ನಿಂದಿರ್ಬೇಕಾಗಿತ್ತು ನಾವು ನಿಮ್ಮ ಮನೆ ಅಂತ.
ಯಾಕ್ರಿ? ಇಲ್ಲಿ ಕಾಣಿಸ್ತು. ಎಷ್ಟ್ ಒಗಿಬೇಕ್ರಿ ಬ್ಯಾಗ್ ನೀವು?
ತಂದಿನ ಗೊತ್ತಿಲ್ಲ.
ನೋಡಮ್ ತೆಗೀರಿ, ತಂದಿರೇನ.
ಈ
ನಮ್ಮ ಮಾಮಾರ ಏನೋ ನಿಧಿ ತೆಗ್ಯಾಕತ್ತಾರ ನೋಡ್ರಿ ಬ್ಯಾಗ್ ಅಂದು. ನಿಧಿ ನಿಧಿ ಬರ್ತೈತ್ ನೋಡಿ ಈಗ ಸದ್ದ. ನಿಧಿ ಸಿಗುವಲ್ಲಾಗಿತ್ರಿ ಬ್ಯಾಗ್ ಅದು.
ಅಕ್ಕ, ಈ ಕಡೆಯಿಂದ ನಾ ಮಾಡ್ಲಕ್ಕ
ಹ್ಮ್.
ನೀರ್ ಹಾಕಿ ತಡಿ, ಇಲ್ಲಿ ಒಳಗೆ ಫೋನ್.
ಏ ಸಿಕ್ತ್ರಿ ನಿಧಿ. ನಿಮ್ ನಿಧಿ ತೋರಿಸ್ರಿ ಸ್ವಲ್ಪ ನೋಡೋಣ.
जरा सबर करो।
ಫೈನಲಿ ನಮ್ಗೆ ಇಲ್ಲಿ ಲಾಡ್ಜ್ ಬಂದ್ವಿ. ಇಲ್ಲಿ ಲಾಡ್ಜ್ ಬುಕ್ ಮಾಡಾತಿದ್ವಿ. ಎಲ್ಲ ಲಗೇಜ್ ಕೂಡ ನಾವೆಲ್ಲ ತೊಗೊಂಡು ಬಂದಿದ್ವಿ ಆಲ್ರೆಡಿ. ಇಲ್ಲಿ ಎಂಟ್ರಿ ಆದ ತಕ್ಷಣ ಒಂದು ಎಷ್ಟು ಚೆಂದಾಗೆ ಮಿರರ್ ಹಾಕ್ಯಾರ ಇಲ್ಲಿ.
ಫೈನಲಿ ಮಿರರ್ ಹೆಂಗದ.
ಹಾಗೆ ಗಿಡ ಅದು ಎಲ್ಲ ಬೆಳೆಸ್ಯಾರ ನೋಡ್ಬೋದು ನೀವು ಇಲ್ಲಿ. ಮಸ್ತ್ ಇದೆ ವಾತಾವರಣ ಅಂತೂ. ಇಲ್ಲಿ ರೂಮ್ ನೋಡ್ಬೇಕು ಹೆಂಗೈತೆ ಅಂತ ಹೇಳಿ ತೋರಿಸ್ತೀನಿ ನಿಮಗೆ ರೂಮು.
ಫೈನಲಿ ಬಂದು ನಾವು ಈಗ ಸಾತಾರಕ್ಕೆ ಬಂದ್ವಿ. ಇಲ್ಲೊಂದು ಲಾಡ್ಜ್ ಒಳಗೆ ಅದೀವಿ. ಇಲ್ಲಿ ಈಗ ಲಾಡ್ಜ್ ಬುಕ್ ಮಾಡಕತ್ತಾರ. ಲಾಡ್ಜ್ ಒಳಗೆ ಈಗ ಬುಕ್ ಮಾಡ್ಕೊಂಡು ನಾವು ಹೋಗ್ತೀವಿ, ರೂಮಿಗೆ ಇಳಿತೀವಿ. ನೋಡಮ್ಮ ಯಾವ ರೀತಿ ಅದಾವ ರೂಮು ಏನಂತ ಹೇಳಿ ಪ್ರತಿಯೊಂದು ತೋರಿಸ್ತೀನಿ. ನಾಳೆ ಶೂಟಿಂಗ್ ಐತಿ, ಅಲ್ಲೆಲ್ಲ ತೋರಿಸ್ತೀನಿ.
मजा नहीं आ रहा है।
ಫ್ರೆಂಡ್ಸ್, ಫೈನಲಿ ನಾವು ಈಗ ರೂಮಿಗೆ ಬಂದ್ವಿ. ಇನ್ನು ರೂಮ್ ಹೆಂಗೈತಿ ಏನು ಅಂಥೇಳಿ ನೋಡಬೇಕು ಹೋಗಿ. ರೂಮಿಗೆ ಹೋದ್ಮ್ಯಾಗ ಗೊತ್ತಾಗೋದು. ಇಲ್ಲೇ ಇದೆ ನಮ್ಮ ರೂಮ್ ನೋಡ್ರಿ. ಈ ರೀತಿಯಾಗಿ ರೂಮ್ ಐತಿ. ಒಂದು ದೊಡ್ಡ ಹಾಲ್ ಐತಿ, ಅಟ್ಯಾಚ್ ಬಾತ್ರೂಮ್ ಕೂಡ ಐತಿ ಇಲ್ಲಿ. ಇಲ್ಲಿ ನಮಗೆ ಬೋರ್ ಆದ್ರೆ ಒಂದು ಟಿವಿ ನೋಡೋಕೆ ಟಿವಿನೂ ಕೊಟ್ಟಾರ. ಬೆಡ್ನು ಮಸ್ತ್ ಅದ, ನೀಟಾಗಿ ಎಲ್ಲ ನೀಟಾಗಿ ಅದ. ಹಾಗೇನು ನಾವು ಅನ್ಕೊಂಡಂಗಿಲ್ಲ, ಎಲ್ಲ ನೀಟ್ ಐತಿ. ಮತ್ತು ನಮಗೇನಾದರೂ ಬ್ಯಾಗ ಬಟ್ಟೆ ಇಟ್ಕೊಳಕ್ಕೆ ಕಬೋರ್ಡು ಕೊಟ್ಟಾರ. ಒಂದು ದೊಡ್ಡ ಮಿರರ್ ಕೊಟ್ಟಾರ. ಬಾತ್ರೂಮ್ ಅದ, ಬಿಸಿನೀರೆಲ್ಲ ಬರುತ್ತೆ. ಅದಾದ ತಕ್ಷಣ ನಾವಿಲ್ಲೇ ಕೆಳಗಡೆ ಊಟಕ್ಕೆ ಬಂದಿದ್ವಿ. ಎಲ್ಲರೂ ಸೇರಿ ಊಟ ಮಾಡಿದ್ವಿ.
ಬೇಕು ಈ ಲೋಕ ಉಳಿತು ಬಂದು ಉಣ್ಣಾಕ.
मारो मुझे, मारो मारो मुझे, मारो मारो। नहीं, ये मजाक हो रहा है, एक सेकंड यार, मजाक हो रहा है।
ಯಾರು ಯಾರ್ಕಿನ ಹೆಚ್ಚು ಊಟ ಮಾಡ್ತಾರೆ ನೋಡೋಣ ನಾಲ್ಕು ಮಂದಿ ಒಳಗೆ.
ಹೊಟ್ಟೆ ಇಲ್ಲ.
ಅಲ್ಲ.
Bye bye, tata.